Hello guys, welcome back to Nivisureshvlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಜಶ್ವಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಮೈಸೂರಿಗೆ ಹೋಗ್ತಾ ಇದ್ದೀವಿ. Because ಸ್ವಲ್ಪ ಶಾಪಿಂಗ್ ಇತ್ತು, ಹಾಗಾಗಿ. ಸೊ ಏನು ಶಾಪಿಂಗು ಆ್ಯಂಡ್ ಯಾವ ರೀಸನಿಗೆ ಮೈಸೂರಿಗೆ ಹೋಗ್ತಾ ಇದ್ದೀವಿ ಅಂತ ನನ್ನ ಈ ಪೂರ್ತಿ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ. ಆ್ಯಂಡ್ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಏನು ತೊಗೊಂಡ್ವಿ ಅಂತೆಲ್ಲ ಈ ವಿಡಿಯೋದಲ್ಲಿ ಶೋ ಆಗುತ್ತೆ. ಎಷ್ಟೋ ದಿನದ ನನ್ನ ಕನಸು ಈ ದಿನ ನಂದು ನಿಜ ಆಗಿದೆ ಅಂತಲೇ ಅಂತ ಅಂದ್ಕೊಬೋದು. ಸೊ ಜಶ್ವಿದು ಸ್ಕೂಲ್ನೆಲ್ಲ ಮುಗಿಸ್ಕೊಂಡು ನಾನು ಮತ್ತು ಜಶ್ವಿ ಅರೌಂಡ್ ಒನ್ ಒಂದು ಗಂಟೆಗೆ ಸ್ಕೂಲ್ ಮೀನ್ಸ್ ಬಸ್ ಹತ್ತಿದ್ವಿ. ಸೊ ಮೈಸೂರಿಗೆ ಹೋಗಲಿಕ್ಕೆ. ಸೊ ಹಾಗಾಗಿ ನಾನು ಜಶ್ವಿ ಇಬ್ಬರೇ ಹೋಗ್ತಾಯಿದ್ದೀವಿ. ಸುದಿ ಆಲ್ರೆಡಿ ಮೈಸೂರಿಗೆ ಹೋಗಿದ್ದಾರೆ. ಸೊ ಅವಳು ಹತ್ತಿದ ತಕ್ಷಣ ಊಟನ ಸರಿಯಾಗಿ ಮಾಡಿರಲಿಲ್ಲ, ಹಾಗಾಗಿ ಬಿಸ್ಕೆಟ್ಸ್ ಎಲ್ಲ ತಂದಿದ್ದೆ. ಅದನ್ನೆಲ್ಲ ತಿನ್ಕೊಂಡು ಹಾಗೆ ಇಬ್ರಿಗೂ ಸ್ವಲ್ಪ ಚೆನ್ನಾಗಿ ನಿದ್ದೆ ಬಂತು. ಹಾಗೆ ಇಬ್ಬರು ಕೂಡ ಬಸ್ಸಲ್ಲಿ ತಣ್ಣ ಗಾಳಿ ಬೀಸ್ತೈತಲ್ವ, ಹಾಗಾಗಿ ಮಲ್ಕೊಂಡು ರೀಚ್ ಆದ್ವಿ ನಾವು ಮೈಸೂರನ್ನ. ಸೊ ಎಲ್ಲಿಗೆ ಹೋದ್ವಿ ಅಂತ ನೋಡಿ.
ಮೈಸೂರು ಇವಾಗ ಬಂದ್ವಿ, ರೀಚ್ ಆದ್ವಿ. ಮೆಟ್ರೋಪೋಲ್ ಹತ್ರ ಇಳ್ದಿದೀವಿ. ನಮ್ಮ ಬಂಗಾರಿ ಕೂಡ ಎದ್ಲು. ಎದ್ದ ತಕ್ಷಣ ಬಿಸ್ಕೆಟ್ ಕೊಟ್ಟಿದ್ದೀನಿ, ಅವಳೇನು ತಿನ್ನಲ್ಲ, ಜಸ್ಟ್ ಇಟ್ಕೋ ಅಂತ ಕೊಟ್ಟಿದ್ದೀನಿ. ಬಸ್ಸಲ್ಲಿ ಕೋಪ ಮಾಡ್ಕೊಬಿಟ್ಟು ಹಂಗೆ ಮಲ್ಕೊಬಿಟ್ಟಿದ್ಲು, ಹಾಗಾಗಿ ಈಗ ಕೊಟ್ಟೆ. ಸೊ ಈಗ ಸುದಿ ಬರೋಷ್ಟರಲ್ಲಿ ನಾವು ಸ್ವಲ್ಪ ವಿಶಾಲ್ ಮಾಡ್ಕೊ ಹೋಗ್ತೀವಿ. ಅಲ್ಲಿಗೆ ಅಲ್ಲಿ ಹೋಗಿ ಇವಳಿಗೆ ಒಂದಷ್ಟು ಡ್ರೆಸ್ ತಗೊಳ್ಳೋಣ, ಸಮ್ಮರ್ ಡ್ರೆಸ್ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಗೋಗಿ ಡ್ರೆಸ್ ತಗೊಂಡು ಅದಾದಮೇಲೆ ಅಷ್ಟರಲ್ಲಿ ಸುದಿ ಬರ್ತಾರೆ. ಆ್ಯಂಡ್ ನಾವು ಮೈಸೂರಿಗೆ ಬಂದಿದ್ದು ಏನು ರೀಸನ್ನು ಅಂತ ನಿಮಗೆ ಮುಂದೆ ತೋರಿಸ್ತೀನಿ, ಬನ್ನಿ.
ಆನ್ the way ಹೋಗ್ತಾ ಇಲ್ಲಿ ನಾವು ನನ್ ಬ ನಂಜ್ ಬಹದ್ದೂರ್ ಚೌಲ್ಟ್ರಿ ನೋಡಿದ್ವಿ. ಸೊ ಅಲ್ಲಿ ಏನೋ ಸೇಲ್ ನಡೀತಾ ಇತ್ತಂತೆ, ಹಾಗಾಗಿ ನೋಡೋಣ ಏನಿದೆ ಅಂತ ಎಲ್ಲ ಹೋದ್ವಿ. ನೋಡಿದ್ರೆ ಬ್ರ್ಯಾಂಡೆಡ್ ಕ್ಲಾತ್ಸ್ ಮತ್ತು ಶೂಸ್ಗಳ ಮೇಲೆ ಒಂದಷ್ಟು ಆಫರ್ ಇತ್ತು. ಸೊ ನೋಡೋಣ ಕಲೆಕ್ಷನ್ ಹೇಗಿದೆ, ಇಷ್ಟ ಆದರೆ ತಗೊಳ್ಳೋಣ. ಯಾಕೆಂದರೆ ಸುದಿ ಬರೋದು ಆಫೀಸ್ ಬಿಡೋದು ಫೈವ್ ತರ್ಟಿ ಆಗುತ್ತೆ. ನಾವು around two thirty two ಓ ಕ್ಲಾಕ್ಕೆಲ್ಲ ಮೈಸೂರು ರೀಚ್ ಆದ್ವಿ. ಇನ್ನೂ ಏನು ಟೈಮ್ ಇದೆಯಲ್ಲ, ಟೈಮ್ ವೇಸ್ಟ್ ಮಾಡಬೇಕಲ್ಲ, ಎಲ್ಲಾದರೂ ಸ್ಪೆಂಡ್ ಮಾಡಬೇಕಲ್ಲ ಅಂತ ಹೇಳಿ ನೋಡಿದ್ವಿ. ಬಟ್ ತುಂಬ ಹುಡುಕಿ ಹುಡುಕಿ ನೋಡಿ ತೊಗೊಬೇಕು. ಮೆನ್ಸ್ ಕಲೆಕ್ಷನ್ ಚೆನ್ನಾಗಿತ್ತು, ಬಟ್ ಲೇಡೀಸ್ ಕಲೆಕ್ಷನ್ ಅಂತೂ ಸ್ವಲ್ಪ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ನಾವು ನೋಡಿ ಚೆನ್ನಾಗಿರೋದನ್ನ ಸೆಲೆಕ್ಟ್ ಮಾಡಿ ತೊಗೊಬೇಕು. ಬಟ್ ಕಿಡ್ಸ್ ವೇರ್ ಅಂತೂ ನನಗೆ ವರ್ತ್ ಅಂತ ಅನಿಸ್ಲಿಲ್ಲ, ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಇನ್ನು ಸ್ಯಾಂಡಲ್ಸ್ ಮತ್ತು ಶೂಸ್ ಸೆಕ್ಷನ್ಸ್ಗೆ ನಾನು ಹೋಗಲಿಲ್ಲ, ನನಗೆ ಅದು ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಆ ಕಡೆ ಹೋಗಲೇ ಇಲ್ಲ. ಬರೀ ಲೇಡೀಸ್ದು ಮತ್ತು ಮೆನ್ಸ್ ನೋಡಿದೆ. ಜಶ್ವಿಗೂ ಕೊಡ್ಸೋಣ ಅಂತ ನೋಡಿದೆ, ಬಟ್ ನನಗೆ ಅಲ್ಲಿ ಯಾವುದು ಕೂಡ ಇಷ್ಟ ಆಗಲಿಲ್ಲ.
ಇವಾಗ ಇಲ್ಲಿ ಒಂದು ಟಾಪು ಒಂದು ಟೀ ಶರ್ಟ್ ತೊಗೊಂಡು ಬಂದ್ವಿ. ಬಟ್ ತುಂಬ ಹುಡುಕ್ಬೇಕಪ್ಪ.
ಅಂದರೆ ಇಲ್ಲಿ ಎಲ್ಲ ಥರ ಬ್ರಾಂಡೆಡ್ ಬಟ್ಟೆಗಳು ಇದೆ, ಬಟ್ ಅದರಲ್ಲಿ ನಾವು ಹುಡುಕಿ ಸೆಲೆಕ್ಟ್ ಮಾಡ್ಕೋಬೇಕಷ್ಟೇ, ಯಾವ್ದು ಬೇಕೋ ಅದನ್ನ ತಗೊಳ್ಲಿಕ್ಕಂತ ಆಗೋದಿಲ್ಲ. ಸೊ ಆ್ಯಂಡ್ ಎಲ್ಲ ಸೇಲ್ ಫಸ್ಟೇ ಇರೋದ್ರಿಂದ ಆಲ್ರೆಡಿ ಎಲ್ಲ ತಗೊಂಡ್ಬಿಟ್ಟಿರ್ತಾರೆ. ಸೊ ಅದರಲ್ಲಿ ನಾವು ನೋಡಿಕೊಂಡು ಹುಡುಕಿ ತಗೊಬೇಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಸಿಗಲ್ಲ. ಮಕ್ ಕಿಡ್ಸ್ ವೇರು ಕೂಡ ಇದೆ, ನೋಡಿದೆ, ಬಟ್ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಸೊ ಕಿಡ್ಸ್ಗಲ್ವಾ, ಮೀನ್ಸ್ ಇವಳಿಗಲ್ವಾ, ವಿಶಾಲ್ ಮಾರ್ಟಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಏನೇ ಆದರೂ ಸ್ವಲ್ಪ ಹುಡುಕ್ ತೊಗೊಬೇಕು, ಯಾಕೆಂದರೆ ಎಲ್ಲ ಥರ ಬಟ್ಟೆಗಳು ಕೂಡ ಫುಲ್ ಮಿಕ್ಸಪ್ ಆಗಿದೆ, ಅದ್ರಲ್ಲಿ ನೋಡಿ ತೊಗೊಬೇಕು. ನಾನು ನೋಡ್ದಂಗೆ ಇಲ್ಲಿ ಜಾಸ್ತಿ ಆವಾಸ ಫಿಗ್ಗು ಮಾತ್ರ ಇರೋದು. ಸೊ ಬನ್ನಿ ವಿಶಾಲ್ ಮಾರ್ಟ್ಗೆ ಹೋಗಿ ಆಮೇಲೆ ಸಿಗ್ತೀನಿ. ಸೊ ಗೈಸ್, ಜಶ್ವಿ ಜ್ಯೂಸ್ ಕುಡಿಬೇಕು ಅಂತ ಹೇಳಿದ್ಲು. ಸೊ ಹಾಗೆ ಶಿವರಾಂಪೇಟೆ ರೋಡಲ್ಲಿ on the way juice shop ಇತ್ತು, ಅಲ್ಲಿಗೆ ಬಂದು ಜ್ಯೂಸ್ ಕುಟ್ಕೊಂಡು ಇನ್ನು ವಿಶಾಲ್ ಮಾರ್ಟ್ಗೆ ಹೋಗ್ತೀವಿ. ಆರೆಂಜ್ ಜ್ಯೂಸು ಫಸ್ಟ್ ಪೈನಾಪಲ್ ಕುಟ್ಕೊಳ್ಳಿ. ಸೊ ಈಗ ಜ್ಯೂಸ್ ಕುಟ್ಕೊಂಡು ವಿಶಾಲ್ ಮಾರ್ಟ್ಗೆ ಹೋಗ್ತೀವಿ. ಮೊದ್ಲಂತೂ ನಡೀತಾ ಇದ್ಲು, ಇವಾಗ ಸ್ವಲ್ಪನೂ ನಡಿಲ್ಲ. ಬ್ಯಾಡ್ ಗರ್ಲ್ ಆಗ್ಬಿಟ್ಟಿದ್ದಾಳೆ ನಮ್ಮ ಜಶ್ವಿ, ಅಲ್ವಾ ಮಗಳೇ? ಬ್ಯಾಡ್ ಗರ್ಲ್ ಅಲ್ವಾ ನೀವು? ಹಾಂ, ನಡಿಯೋದೇ ಇಲ್ಲ ಅಂತಾಳೆ. ಮೊದಲು ನಡಿತೀನಿ ಅಂತಾಳ, ಬಟ್ ಇವಾಗ ಆಗಲ್ಲಮ್ಮ ಅಂತ ಹೇಳ್ತಾಳೆ. ಬಟ್ ಅದು ಸುಳ್ಳು ನಿಜನೋ ಗೊತ್ತಿಲ್ಲ. ಒಟ್ನಲ್ಲಿ ಇವಾಗ ಪ್ರೆಸೆಂಟ್ ನನ್ನ ಜೊತೆ ಅಂತೂ ನಡ್ಕೊಂಬಂದ್ಲು. ಚಾಕ್ಲೇಟ್ ಬಿಸ್ಕೆಟ್ ಏನಾದ್ರು ತಿಂತಿ ಅಂದರೆ ಬೇಡ ಅಂದ್ಲು, ಬಿಸ್ಕೆಟ್ ಕೈಯಲ್ಲೇ ಇಟ್ಕೊಂಡಿದ್ದಾಳೆ. ಸೊ ಹಾಗಾಗಿ ಒಂದು ಜ್ಯೂಸ್.
ಆ್ಯಂಡ್ ನಮ್ಮ ಪಾಪು ಎಲ್ಲಾರ ಹೊರಗಡೆ ಹೋದರೆ ಜಾಸ್ತಿ ಏನು ತಿಂಡಿ ಅದು ಕೊಡಿಸಿ ಇದು ಕೊಡಿಸಿ ಅಂತ ಕೇಳಲ್ಲ. ಸೊ ಅವಳು ಕೊಡ್ಸ್ ಕೇಳಂಥದ್ನೇ ನಾನು ಬೇಗ ಕೊಡಿಸ್ಬಿಡ್ತೀನಿ.
ಜ್ಯೂಸ್ ಕುಟ್ಕೊಳ್ಳಿ, ಆಮೇಲೆ ಕಿವಿ ಜ್ಯೂಸ್ ಕುಡೀರಿ.
ಹಾಗೆ ಹೋಗ್ತಾ ಇರಬೇಕಾದ್ರೆ ಆನ್ the way ಜ್ಯೂಸ್ ಶಾಪ್ ಇತ್ತು, ಅಮ್ಮ ಜ್ಯೂಸ್ ಕುಡಿಯೋಣ ಅಂತ ಹೇಳಿದ್ಲು. ಹಾಗಾಗಿ ಪೈನಾಪಲ್ ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಹೇಳ್ತಾ ಇದ್ದಾಳೆ, ಅಮ್ಮ ನನಗೆ ಕಿವಿ ಬೇಕು ಮತ್ತು ಆರೆಂಜ್ ಬೇಕು ಅಂತ. ಸರಿ ಇದು ಕುಡಿಯಮ್ಮ ಆಮೇಲೆ ಹೋಗೋಣ ಅಂತ. ಆ್ಯಂಡ್ ನಾವು ಆಟೋದಲ್ಲೂ ಕೂಡ ಹೋಗಿ ಹೋಗಲಿಲ್ಲ, ಬೈ ವಾಕೇ ಹೋದ್ವಿ. ಸೊ ಫೈನಲಿ ರಿ ವಿಶಾಲ್ ಮಾರ್ಟ್ಗೆ ರೀಚ್ ಆದ್ವಿ. ಸೊ ನನ್ನ ಮೆನ್ಸ್ ಕಲೆಕ್ಷನ್ ಲೇಡೀಸ್ ಕಲೆಕ್ಷನ್ಸ್ಗಂತೂ ನಾನು ಹೋಗಲೇ ಇಲ್ಲ. ಓನ್ಲಿ ಜಶ್ವಿಗೆ ಕ್ಲಾತ್ ತೊಗೋಬೇಕು ಅನಿಸ್ತಲ್ವ, ಹಾಗಾಗಿ ಅಲ್ಲಿ ಸ್ವಲ್ಪ ಆಫರ್ಸ್ ಎಲ್ಲ ನಡೀತಾಯಿತ್ತು. ಆ್ಯಂಡ್ ಸಮ್ಮರ್ಗೆ ಅವಳಿಗೆ ಸ್ವಲ್ಪ ಕ್ಲಾತ್ಸ್ ಕೂಡ ಬೇಕಿತ್ತು, ಅಲ್ಲೇ ತೊಗೊಂಡೆ. ಆ್ಯಂಡ್ ಏನೇನು ತೊಗೊಂಡೆ ಅಂತ ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ನೋಡಿ. ಕಲೆಕ್ಷನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ನನಗೂ ಕೂಡ ಇಷ್ಟ ಆಯಿತು. ಸೊ ಅದಾದಮೇಲೆ ಒಂದಷ್ಟು ನಾನು ಬೌಲ್ಸು ಮತ್ತು ವೀಡಿಯೋಗೆ ಒಂದಷ್ಟು ಮೆಟೀರಿಯಲ್ಸ್ ಬೇಕಿತ್ತು ಅಂತ ಹೇಳ್ಕೊಂಡು ಅಲ್ಲೇ ಎಲ್ಲ ಆಗುತ್ತಲ್ಲ ಅಂತ ಹೇಳಿ ಅಲ್ಲೇ ತಗೊಂಡೆ. ಜಶ್ವಿಗಂತೂ ಫುಲ್ಲು ಖುಷಿ, ಏಕೆಂದರೆ ಅವಳದೇ ಅಲ್ವಾ ಶಾಪಿಂಗು. ಹಾಗಾಗಿ ಅಮ್ಮ ಇದು ಬೇಕು ಅದು ಬೇಕು ಅಂತ ಹೇಳ್ತಾಯಿದ್ಲು. ಬಟ್ ಏನು ಬೇಜಾರಂದರೆ ಅವಳ ಸೈಜ್ಗೆ ಕ್ಲಾತ್ಸೇ ಸಿಗಲ್ಲ. ತ್ರೀ ಇಯರ್ಸ್ ಆದರೂ ಕೂಡ ನಾನು ಇವಳಿಗೆ ಏಯ್ಟೀನ್ ಟು ಟ್ವೆಂಟಿ ಫೋರ್ ಏಜಿಂದ ನಾನು ಕ್ಲಾತ್ಸ್ ಹಾಕ್ತೀನಿ, ಅದು ಕೂಡ ಫುಲ್ಲು ದೊಗ್ಲೆ ಆಗಿಬಿಡುತ್ತೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾವು ಸ್ವಲ್ಪ ಮಾರ್ಕೆಟ್ಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೂವೆಲ್ಲ ತೊಗೊಬೇಕಿತ್ತು. ಸೊ ಹೂವೆಲ್ಲ ತಗೊಂಡು ಒಂದು ಐದು ನಿಮಿಷ ಅಂತ ಇಲ್ಲಿ ಕುತ್ಕೊಂಡ್ವಿ.
ಗೈಸ್, ಇವಾಗ ಶಾಪಿಂಗ್ ಮುಗಿಸ್ಕೊಂಡು ಹೂ ತಗೊಂಡು ವಿಶಾಲ್ ಮಾರ್ಟಿಂದ ಈಗ ಫೈನಲಿ ನಾವು ಮಾರ್ಕೆಟ್ ಹತ್ರ ಬಂದಿದೀವಿ. ಸುದಿಗೆ ಇನ್ನೂ ವರ್ಕ್ ಇದೆಯಂತೆ. ಸೊ ಅಲ್ಲಿವರೆಗೆ ಇಲ್ಲೇ ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ಅವ್ರು ಬಂದ್ಮೇಲೆ ಹೋಗ್ತೀವಿ. ಪಾಪ ನನ್ನ ಮಗಳು ನಡೆಯಲ್ಲ ಅಂತ ಅವಾಗ ಹೇಳ್ದೆ, ಬಟ್ ತುಂಬಾ ನಡೆದಿದ್ದಾಳೆ. Because of this, ಇದಕ್ಕೋಸ್ಕರ ನಡ್ಕೊಂಡು ಬಂದಿದ್ದಾಳೆ. ಸೊ ಇಲ್ಲೊಂದ್ ಸ್ವಲ್ಪ ರಿಲ್ಯಾಕ್ಸ್ ತಗೊಂಡು ಸ್ವಲ್ಪ ಇಲ್ಲೇ ಪಾನಿಪುರಿ ಇದೆ ತಿನ್ಕೊಂಡು ಸುದಿ ಬಂದಾದ್ಮೇಲೆ ಹೊರಡ್ತೀವಿ. ಅಲ್ಲಿವರೆಗೆ ಇಲ್ಲಿಂದ ಹೋಗೋದಿಲ್ಲ ಮಾತ್ರ, ಅಷ್ಟು ಸುಸ್ತಾಗ್ಬಿಟ್ಟೈತೆ ಇವತ್ತು. ಲಗೇಜ್ ಜಾಸ್ತಿ ಇದೆ, ಇವಳನ್ನ ಎತ್ಕೊಳ್ಳೋಕ್ಕೂ ಆಗಲ್ಲ ಅಲ್ವಾ ಮಗಳೇ? ಹ್ಮ್ ಸರಿ. ಏನ್ ಮಗಳು ಜಾಸ್ತಿ ಇದೆ, ಅದಕ್ಕೆ ನಿಮ್ನ ಎತ್ಕೊಳಕೈತಲ್ಲ ಅಲ್ವಾ ಅಮ್ಮ, ಬೇಜಾರಾಯ್ತಾ? ವಿಶಾಲ್ ಮಾರ್ಟಲ್ಲಿ ಏನ್ ತಗೊಂಡ್ರಿ? ಏನು ಚಾಕ್ಲೇಟ್ ಜೆಲ್ಲಿ ತಗೊಂಡ್ಲಂತ ಹೇಳು.
ಸುದಿ ಬರೋಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಅಲ್ಲೇ ಸ್ವಲ್ಪ ಮಸಾಲೆ ಪೂರಿ ಎಲ್ಲ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಷ್ಟರಲ್ಲಿ ಅವರು ಕೂಡ ಬಂದರು.
ಗೈಸ್, ಫೈನಲಿ ಸುದಿ ಬಂದರು. ಅಲ್ಲೇ ಕಾಲು ಗಂಟೆ ಆಯಿತು, ಸುದಿ ಬಂದರು. ಸೊ ಬಂದು ನಾವು ಕಾರಲ್ಲಿ ಕೂತಿದ್ದೀವಿ. ಸೊ ಈಗ ಹೇಳ್ತೀನಿ ಮೇಯ್ನ್ ಪರ್ಸ್ ಪರ್ಪಸ್ ಏನಕ್ಕೆ ನಾವು ಮೈಸೂರಿಗೆ ಬಂದಿದ್ದು ಅಂತ ಹೇಳಿದ್ರೆ, ಮೇಯ್ನ್ ಪರ್ಪಸ್ ಏನಕ್ಕೆ ಅಂತ ಹೇಳಿದ್ರೆ, ನಾನು ಟೇಲರಿಂಗಲ್ಲಿ ಅರ್ನ್ ಮಾಡಿದ್ದೆ ಅಲ್ವಾ ಅಮೌಂಟು, ಅದೊಂದು ಸ್ವಲ್ಪ ಅಮೌಂಟ್ ಮಾಡ್ಕೊಂಡಿದ್ದೀನಿ. ಅಷ್ಟು ಅಮೌಂಟಿಗೆ ಜಶ್ವಿಗೆ ಡೈಮಂಡ್ ಸ್ಟಡ್ ತಗೋಬೇಕು ಅಂತ. ಸೊ ಅವಳಿಗೆ ಡೈಮಂಡ್ ಸ್ಟಡ್ ತಗೋಬೇಕು ಅಂತ ತುಂಬ ಅಂದರೆ ತುಂಬ ದಿನದಿಂದ ಆಸೆ ಇಟ್ಕೊಂಡಿದ್ದೆ. ಅವಳಿಗೆ ಫಸ್ಟು ಇದನ್ನ ಈ ಪೆ ಇದು ಏನಮ್ಮ ಅಲ್ಲಿ ಕೊಡಿಸ್ತೀನಿ ಆಯಿತಾ? ಹ್ಞೂ ಹ್ಞೂ ಅವಳಿಗೆ ರಿಂಗ್ ಇದೆ ಅಲ್ವಾ, ಅದನ್ನು ಬಿಚ್ಚಿದಾಗ ಫಸ್ಟು ನಾನು ಆ ಡೈಮಂಡೇ ಆಗಬೇಕು ಅವಳಿಗೆ ಅಂತ ತುಂಬ ಆಸೆ ಇತ್ತು. ಅದರಲ್ಲಿ ಅದು ನನ್ನ ಅರ್ನಿಂಗ್ಸಲ್ಲಿ ತಗೊಂಡು ಹಾಕ್ಬೇಕು ಅಂತ ಇನ್ನೂ ಆಸೆ ಇತ್ತು. ಸೊ ಫೈನಲಿ ಆ ಡೇ ಬಂದಿದೆ. ಹಾಗಾಗಿ ಇವಾಗ ಅವಳಿಗೆ ಡೈಮಂಡ್ ಸ್ಟಡ್ ತಗೊಳ್ಳೋಣ ಅಂತ ಅಂದ್ಕೊಂಡು ಈಗ ಹೋಗ್ತಾ ಇದ್ದೀವಿ ನಾವು ಶಾಪ್ಗೆ. ಸೊ ನಾನು ಅರಸು ರೋಡಲ್ಲಿ ನೋಡೋಣ ಅಂದ್ಕೊಂಡೆ, ಅಲ್ಲಿ ಬೇಡ ಅಂತ ಅಂದ್ಬಿಟ್ಟು ಈಗ ನಾವು ಈ ಕಡೆ ಭೀಮಾ ಅಥವಾ ತನಿಷ್ಕ್ ಅಲ್ಲಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಎಷ್ಟು ಸೆಂಟ್, ಅದಕ್ಕೆ ಸೆಂಟ ಕರೆಕ್ಟ್ ಆಗುತ್ತಿಲ್ಲ. ಸೊ ಎಷ್ಟು ಸೆಂಟ್ ತಗೊಂತೀವಿ ಅಂತ ಅಲ್ಲಿ ತೋರಿಸ್ತೀನಿ. ಅಂದ್ರೆ ನಿಮ್ಗೂ ಅನ್ಕೋತೀರಲ್ವಾ, ಮೀನ್ಸ್ ಮಗುಗಲ್ವಾ, ಜಸ್ಟ್ ಸಣ್ಣ ಅಂದ್ರೆ ತುಂಬಾ ಸಣ್ಣ ಸ್ಟಡ್, ಅವಳು ಇನ್ನೂ ದೊಡ್ಡೋಳಾಗಿಲ್ಲ. ಸೊ ಇವಾಗ ಸಣ್ಣ ಸ್ಟಡ್ ತಗೊಳ್ಳೋಣ, ಅದನ್ನ ಹಾಕೋಣ ಅಂತ ಅನ್ಕೊಂಡಿದೀನಿ. ಹಾಗಾಗಿ ಬಂದಿದ್ದೀನಿ. ಸೊ ನನಗಂತೂ ತುಂಬಾ ಖುಷಿ ಆಯ್ತೈತೆ. ನನ್ನ ಅರ್ನಿಂಗ್ಸ್ ಅಲ್ಲಿ ಈ ಥರ ಅವಳಿಗೆ ಈಗ ಕೊಡಿಸ್ತಾ ಇರೋದು ಎರಡನೇ ಇಯರಿಂಗ್ಸ್, ಬಟ್ ನಾನೇ ಒಂದು ಇಯರಿಂಗ್ಸ್ ತಗೊಂಡಿಲ್ಲ. ಸೊ ಬನ್ನಿ, ಹಾ ಫೋನಲ್ಲಿ ಕೊಡ್ಸಕ್ತೀನಿ. ಇಲ್ಲೆಲ್ಲೂ ಇಲ್ಲ ಅಂಗಡಿ ನೋಡಿ, ಅಲ್ಲಿ ಕೊಡಿಸ್ತೀನಿ ಆಯ್ತಾ. ಸೊ ಫೈನಲ್ ಈಗ ಹೊರಟಿದೀವಿ, ತೋರಿಸ್ತೀನಿ ಆಯ್ತಾ. ಓಕೆ ಬನ್ನಿ. ಹ್ಮ್ ತುದ್ರೆ ಅಲ್ಲ ಮಗಳೇ, ಕುದ್ರೆ ಆರ್ಸ್. ಅವಳಿಗೆ ಸ್ವಲ್ಪ ಕಾ ಪ್ರೊನೌನ್ಸಿಯೇಷನ್ ಅಷ್ಟು ಬರಲ್ಲ, ಅದಕ್ಕೆ ತುದ್ರೆ ಅಂತ ಹೇಳ್ತಾ ಇದ್ದಾಳೆ. ಬಟ್ ತುಂಬಾ ಸಾಕಾಗ್ಬಿಟ್ಟೈತೆ ನನ್ ಮಗ್ಳಿಗಂತೂ, ಫುಲ್ಲು ನಡ್ಬಿಡ್ತಾಳೆ ಅಲ್ವಾ ಮಗಳೇ. ಜನಗಳು ಏನ್ ಮಾಡಿದ್ರು, ದೂಕ್ಬಿಟ್ರಾ? ಜನಗಳೆಲ್ಲ ಸರಿ ಇಲ್ಲಮ್ಮ, ದೂಕ್ಬಿಡ್ತಾರೆ ನನ್ನ ಅಂತ ಹೇಳ್ತಾಳೆ ಮಾರ್ಕೆಟಲ್ಲಿ. ಬಟ್ ಅವಳಿಗೆ ಸ್ವಲ್ಪ ಪ್ಯಾಂಪರ್ ಮಾಡ್ಬೇಕು ಇವಾಗ, ನಿದ್ದೆ ಬರ್ತೈತಂತೆ. ಸೊ ಅಲ್ಗೋಗಿ ಅವಳು ಕೇಳಿದಾಳೆ, ಚಿನ್ನಿ ನಿಮ್ಗೆ ಯಾವ ಇಯರಿಂಗ್ ಬೇಕು, ಯಾವ ಶೇಪ್ ಬೇಕು? ಅವಳಿಗೆ ನಾನು ಕೇಳಿದೆ, ನಿಮಗೆ ಯಾವ ಶೇಪ್ ಬೇಕು, ಹಾರ್ಟ್, ಫ್ಲವರ್, ಸ್ಟಾರ್, ಬಟರ್ಫ್ಲೈ ಅಂದರೆ ನನಗೆ ಲಿಟಲ್ ಸ್ಟಾರ್ ಬೇಕು ಅಮ್ಮ ಅಂತ ಹೇಳಿದಾಳೆ. ಸೊ ನೋಡೋಣ, ಸ್ಟಾರ್ದಿದ್ರೆ ಸ್ಟಾರು, ಅಥವಾ ಏನೂ ಇಲ್ಲ ಜಸ್ಟ್ ಸಿಂಗಲ್ ಸ್ಟೋನ್ ಇದ್ರೂ ಪರವಾಗಿಲ್ಲ. ನಂದು ಮೇನ್ ಇಂಟೆನ್ಷನ್ ಬಂದು ಡೈಮಂಡ್ ತೊಗೋಬೇಕು ಅಂತ. ಸೊ ನೋಡೋಣ, ಓಕೆನಾ? ಹಾಂ, ಡನ್. ಹ್ಞೂ.
ಆ್ಯಂಡ್ ಫೈನಲಿ ನಾವು ಬಂದಿದ್ದು ಲಲಿತಾ ಜ್ಯುವೆಲರ್ಸ್ಗೆ. ಸೊ ಅಲ್ಲಿ ಸೇಲ್ನ ಆಫರ್ ನಡೀತಾ ಇತ್ತು, ಒನ್ ಕ್ಯಾರೆಟ್ ಡೈಮಂಡ್ ಮೇಲೆ ಫಿಫ್ ಫೈವ್ ತೌಸಂಡ್ ಆಫರ್ ಅಂತ ಇತ್ತು. ಸೊ ನೋಡೋಣ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳಿ ಇಲ್ಲಿ ನಾವು ಹೋದ್ವಿ. ಜಶ್ವಿಗೆ ಸ್ಟಡ್ ತೊಗೊಬೇಕಿತ್ತಲ್ಲ, ಹಾಗಾಗಿ ಅವಳು ಸ್ಟಾರ್ ಬೇಕು ಅಂತ ಕೇಳಿದ್ಲು. ಬಟ್ ಸ್ಟಾರ್ ಶೇಪ್ ಇರಲಿಲ್ಲ ಅಲ್ಲಿ, ಕಲೆಕ್ಷನ್ಸ್ ಲಿಮಿಟೆಡ್ ಕಲೆಕ್ಷನ್ಸ್ ಇತ್ತು. ಹಾಗಾಗಿ ಡೈಮಂಡ್ ಸ್ಟಡ್ ತೊಗೊಂಡೆ. ನೋಡಿ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ಸೊ ಇದ್ರದ್ದು ರೇಟ್ ಎಲ್ಲ ಎಷ್ಟಾಯಿತು, ನಾನು ಎಷ್ಟು ಸೆಂಟ್ ಅಂತ ತೊಗೊಂಡೆ ಅಂತೆಲ್ಲ ನಾನು ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ನಿಮಗೆಲ್ಲ ಯೂಸ್ ಆದರೆ ತೊಗೊಳ್ಳಿ. ಆ್ಯಂಡ್ ನನಗಂತೂ ಅದು ತುಂಬ ವರ್ತ್ ಅಂತ ಅನಿಸ್ತು ಮಾತ್ರ ಡೈಮಂಡು. ನನ್ನ ಹತ್ರ ಆಲ್ರೆಡಿ ನೋಸ್ ಪಿನ್ ಇದೆ, ಸೊ ಜಶ್ವಿಗೂ ಇರಲಿ ಇಯರಿಂಗ್ಸ್ ಅಂತ ಹೇಳಿ ನಾನು ತೊಗೊಂಡೆ. ನನಗಂತೂ ನನ್ನ ಅಮೌಂಟಲ್ಲಿ ತೊಗೊಂಡಿರೋದಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಗೈಸ್, ಫೈನಲಿ ಇಯರಿಂಗ್ ತೊಗೊಂಡ್ವಿ, ಸ್ಯಾಟಿಸ್ಫೈ ಆಯಿತು. ಸೊ ನನ್ನ ಹತ್ರ ನೋಸ್ ಪಿನ್ ತೆಗ್ಕೊಡ್ಸಿದ್ರು ಸುದಿ ಆಫ್ ಎಷ್ಟೋ ವರ್ಷ, ಎಷ್ಟೋ ಒಂದು ತ್ರೀ ಇಯರ್ಸ್ ಹಿಂದೆ ಅನ್ಸುತ್ತೆ. ಸೊ ಆ ಡಿಸೈನ್ಗಿಂತ ಈ ಡಿಸೈನ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಯಾಕೆಂದ್ರೆ ಅದು ಅವ್ರ ಸೆಲೆಕ್ಷನ್ ಅಲ್ವಾ, ಚೆನ್ನಾಗೇ ಇರುತ್ತೆ. ಬಟ್ ಇದು ಕೂಡ ಒಂಥರ ಯುನಿಕ್ ಆಗಿರುತ್ತೆ. ಮಗಳು ನಿಮ್ಮ ಸೆಲೆಕ್ಷನ್ ಅಲ್ಲ, ಅದು ನನ್ನ ಸೆಲೆಕ್ಷನ್. ಹಾಂ ಸರಿ ಮಗಳೇ, ನಿಮ್ಮದೇ. ಸೊ ತಗೊಂಡ್ವಿ, ತೋರಿಸ್ತೀನಿ ಯಾವ್ದು ತಗೊಂಡ್ವಿ ಆ್ಯಂಡ್ ಎಷ್ಟಾಯಿತು ರೇಟು, ಆ್ಯಂಡ್ ನಾನು ಎಲ್ಲಿ ತಗೊಳಕ್ಕೆ ಹೋಗಿದ್ದೆ, ಅಲ್ಲೆಷ್ಟಿತ್ತು ರೇಟು, ಅದನ್ನೆಲ್ಲ ಚೆಕ್ ಮಾಡಿದ್ವಿ. ಸೊ ಫೈನಲಿ ಒಂದು ಶಾಪ್ಗೆ ಹೋಗಿ ತೊಗೊಂಡ್ವಿ, ಅಂದರೆ ಲಲಿತಾಗೆ ಹೋಗಿದ್ವಿ, ಡೈರೆಕ್ಟ್ ಅಲ್ಲಿಗೆ ಕರ್ಕೊಂಡೋದ್ರು ಸುದಿ. ಅಲ್ಲಿ ಮೇಕಿಂಗ್ ಚಾರ್ಜಸ್ ಇರಲ್ಲ, ಮತ್ತೇನೋ ಆಫರ್ ನಡೀತಾ ಇತ್ತು. ಡೈಮಂಡ್ ಒನ್ ಕ್ಯಾರೆಟ್ಗೆ ಫೈವ್ ತೌಸಂಡ್ ಆಫ್ ಇತ್ತಂತೆ. ಸೊ ಹಾಗಾಗಿ ತೊಗೊಂಡ್ವಿ. ಆ್ಯಂಡ್ ನಾನು ಅದು ನೋಸ್ ಪಿನ್ ತೊಗೊಂಡಾಗ ಡೀಟೇಲ್ಸ್ ಹೇಳ್ತೀನಿ, ಎಷ್ಟು ಸೆಂಟ್ ಇದೆ, ಎಷ್ಟು ಅಮೌಂಟ್ ಆಯಿತು ನಮಗೆ ಅಂತ ಹೇಳ್ತೀನಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು ಮಾತ್ರ, ಯಾಕೆಂದರೆ ನನ್ನ ಅರ್ನಿಂಗ್ಸಲ್ಲಿ ತಗೊಂಡಿರೋದಲ್ವ, ಹಾಗಾಗಿ ತುಂಬ ಖುಷಿ ಆಯಿತು. ಸೊ ತುಂಬ ಖುಷಿ ಆಯಿತು. ಹಂಗೂ ಸುದಿ ಬಿಡು, ಸಾ ಸಾಲ್ಟೇಜ್ ಆದರೆ ನಾನೇ ಕೊಡ್ತೀನಿ ಅಂತ ಅಂದರು. ನಾನು ಬೇಡ, ನಾನೇ ಅಮೌಂಟ್ ತಂದಿದ್ದೀನಿ, ನಾನೇ ಕೊಡ್ತೀನಿ ಅಂತ ಹೇಳೇ ಕೊಟ್ಟೆ. ಯಾಕೆಂದರೆ ಫುಲ್ ನಂದೇ ಅರ್ನಿಂಗ್ಸ್ ಇರಬೇಕಿತ್ತು, ಹಾಗಾಗಿ ಕೊಟ್ಟೆ. ಸೊ ತೋರಿಸ್ತೀನಿ, ನೀವು ಕೂಡ ಹೇಳಿ ಹೇಗಿದೆ ಅಂತ. ಜಶ್ವಿಗಂತೂ ಇಷ್ಟ ಆಯ್ತಾ ಮಗಳು? ಇಷ್ಟ ಆಯ್ತಾ? ಬಟ್ ಅವಳು ಸ್ಟಾರ್ ಕೇಳಿದ್ಲು, ಅಲ್ಲಿ ಸ್ಟಾರ್ ಇರ್ಲಿಲ್ಲ, ಫ್ಲವರ್ ತರ ಇತ್ತು. ಸೊ ಅದೇ ತಗೊಂಡ್ವಿ, ಫೈನಲ್ ಮಾಡಿದ್ವಿ, ಇಷ್ಟ ಆಯ್ತು. ಸೊ ಈಗ ಬಂದ್ ಬರ್ತಾ ಫ್ರೂಟ್ಸ್ ತಗೊಂಡು ಈಗ ಮನೆಗೆ ಹೊರಟ್ವಿ. ಆನ್ the way dinner ಮಾಡ್ಕೊಂಡು ಇನ್ ಮನೆಗೆ ಹೊರಟ್ವಿ. ಸೊ ಮತ್ತೆ ಸಿಗ್ತೀನಿ.
ಸೊ ಯುಗಾದಿ ಹಬ್ಬ ಹತ್ರ ಬಂತಲ್ಲ ಅಂತ ಹೇಳಿ ಸುದಿ ಜಶ್ವಿಗೆ ಡ್ರೆಸ್ ತಗೊಳ್ಳೋಣ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಲಾಲಿಪಾಪ್ಗೆ ಬಂದು ಡ್ರೆಸ್ ತೊಗೊಂಡ್ವಿ. ಟೈಮ್ ಆಲ್ರೆಡಿ ನೈನ್ ತರ್ಟಿ ಆಗಿದ್ರಿಂದ ಊಟನ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಆನ್ the way ಹೋಟೆಲ್ಗೆ ಹೋದ್ವಿ.
ಹಾ, ನನ್ನ favourite juice. Are you like it?
ಅಂಗಡಿಯಾಗ ಹೋಗಂಗಿಲ್ವಂತೆ.
ಯಾರೋ ನಿದ್ದೆ ಮಾಡ್ತಿದ್ರಲ್ಲ, ನಿದ್ದೆ ಹೊಂಟೋಯ್ತಾ? ಸೊ ಗೈಸ್, ಈಗ ಊಟ ಮುಗಿಸ್ಕೊಂಡ್ವಿ ಬೆಳವಾಡಿ ಹತ್ರ. ಸೊ ಈಗ ಊಟ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಟೈಮ್ ಬಂದು ಟೆನ್ ಎಬೋ ಆಗಿದೆ. ಏನದು? ಜೆಲ್ಲಿ. ಜಶ್ವಿ ಮಲ್ಕೊಂಡ್ಬಿಟ್ಟಿದ್ಲು. ಯಾವಾಗ ಜಶ್ವಿ ಮಮ್ಮು ತಿನ್ನೋಣ ಎದೇಳಿ ಎಂತ ಚಾಕ್ಲೇಟ್ ಕೊಡಿಸ್ತೀವಿ ಅಂದ ತಕ್ಷಣ ಫುಲ್ ಎದ್ಬಿಟ್ಲು. ಸೊ ಅಲ್ಲಿ ಈಗ ಊಟ ಮುಗಿಸ್ಕೊಂಡು ಬಂದ್ವಿ. ಅಂದರೆ ನಾವು ಸ್ವಲ್ಪ, ನಾನು ಕೂಡ ಮೈಸೂರು ಸಾರಿ ಕೆ ಆರ್ ನಗರ ಬಿಟ್ಟಿದ್ದು ಸ್ವಲ್ಪ ಲೇಟ್ ಆಯಿತು. ಸಾರಿ, ನಾನು ಬೇಗ ಶಾಪಿಂಗ್ ಮುಗಿಸ್ಕೊಂಡು ಕೂಡ ಸುದಿ ಬಂದಿದ್ದೆ ಎಷ್ಟು ಸೆವೆನ್ ಆಯಿತು. ಅಷ್ಟರಲ್ಲಿ ಗೋಲ್ಡ್ ತಗೋ ಮೀನ್ಸ್ Diamond earrings ತಗೊಂಡು, ಜಶ್ವಿಗೆ ಡ್ರೆಸ್ ತಗೊಂಡು, ನಾವು ಅಲ್ಲಿ ಫ್ರೂಟ್ಸ್ ಎಲ್ಲ ತಗೊಂಡು ಬಂದಿದ್ದೆ ಸ್ವಲ್ಪ ಲೇಟ್ ಆಯಿತು. ಸೊ ಊಟ ಆಬ್ವಿಯಸ್ಲಿ ಅದು ಲೇಟ್ ಆಯಿತು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಲೇಟ್ ಆಯಿತು. ಸೊ ಈಗ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು ಶೋ ಮಾಡ್ತೀನಿ ಯಾವ ಇಯರಿಂಗ್ ತಗೊಂಡೆ ಅಂತ ಹೇಳಿ. I hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಗೈಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಒಂದು ಸಪೋರ್ಟ್ ಕೂಡ ನಮ್ಮ ಮೇಲಿರಲಿ. ಏನಮ್ಮ? ಎಣ್ಣೆ ಚಾಕ್ಲೇಟ್ ಅದು ಬೌಂಟಿ. ಸೊ ಅವಳು ಕಾಯಿ ಇರುತ್ತಲ್ವಾ, ಅದಕ್ಕೆ ಎಣ್ಣೆ ಚಾಕ್ಲೇಟು ಎಣ್ಣೆ ಚಾಕ್ಲೇಟು ಅಂತ ಹೇಳ್ತಾಳೆ. ಸೊ ಅವಳಿಗೆ ತುಂಬ ಇಷ್ಟ ಅದು ಚಾಕ್ಲೇಟು. ಸೊ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ, ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ. Keep watching and keep supporting ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Bye, see you, good night.
Good night, bye. Good night.
Hi guys, welcome back to Nivisureshvlogs. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇದು ನಾನು ಮೈಸೂರಿಗೆ ಶಾಪಿಂಗ್ ಹೋಗಿದ್ದೆ ಅಲ್ವಾ, ಆ ವ್ಲಾಗ್ದು ಕಂಟಿನ್ಯೂಷನ್ ವ್ಲಾಗ್ಸು. ನಾನು ಮೈಸೂರಿಗೆ ಏನಕ್ಕೆ ಹೋಗಿದ್ದೆ ಆ್ಯಂಡ್ ಏನು ಪರ್ಚೇಸ್ ಮಾಡಿದೆ ಅಂತೆಲ್ಲ ಹಿಂದಿನ ಮೀನ್ಸ್ ನನ್ನ ವೀಡಿಯೋದಲ್ಲಿ ನೋಡಿರ್ತೀರ ನೀವು. ಸೊ ಏನು ತಂದೆ ಆ್ಯಂಡ್ ಏನಕ್ಕೋಸ್ಕರ ನಾನು ಜಶ್ವಿಗೆ ತೊಗೊಂಡೆ ಅಂತ ಸೊ ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಬನ್ನಿ ವೀಡಿಯೋನ ಕನ್ ಸ್ಟಾರ್ಟ್ ಮಾಡೋಣ, ಯಾಕೆ ತಡ ಮಾಡೋದು. ಸೊ ಈಗ ಹೇಳ್ತೀನಿ ನಾನು ಏನು ತಗೊಂಡೆ ಅಂತ ಹೇಳಿ. ಸೊ ಗೈಸ್, ನಾನು ಟೈಲರಿಂಗ್ನ ಮಾಡಿ ಕಲ್ತು ಆಲ್ಮೋಸ್ಟ್ ನಾನು ನೈನ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ಕಲ್ತಿದ್ದು. ಸೊ ತುಂಬ ಪರ್ಫೆಕ್ಟಾಗಿ ಕಲ್ತಿದ್ದು ಅಂತಂದರೆ ಫಸ್ಟ್ ಪಿ ಯು ಸಿಲಿ. So first P U C Means in between summer holidays ಬರುತ್ತಲ್ಲ, ಆ ಗ್ಯಾಪಿಂದ ನಾನು ಟೈಲರಿಂಗ್ನ ಕಲ್ತಿದ್ದು. ಸೊ ಅಲ್ಲಿಂದ ನಾನು ಆಲ್ಮೋಸ್ಟ್ ಜಶ್ವಿ ಆಗೋವರೆಗೂ ಕೂಡ ನಾನು ನನಗೆ ನಾನು ಮತ್ತು ಅಮ್ಮಂಗೆ ಮಾತ್ರ ಸ್ಟಿಚ್ ಮಾಡಿಕೊಡ್ತಾಯಿದ್ದೆ, ಬೇರೆ ಯಾರಿಗೂ ಕೂಡ ನಾನು ಸ್ಟಿಚಿಂಗ್ ಮಾಡ್ತಿರ್ಲಿಲ್ಲ. ಸೊ ಆಫ್ಟರ್ ಜಶ್ವಿ ಅವಳಿಗೊಂದು ಸ್ವಲ್ಪ ದೊಡ್ಡೋಳ ಮೀನ್ಸ್ ದೊಡ್ಡೋಳು ಅಂತಂದರೆ ಒನ್ ಇಯರ್ ಕಂಪ್ಲೀಟ್ ಆದಮೇಲೆ ನಾನೇನು ಮಾಡಿದೆ, ನಾನು ಇಲ್ಲಿ ಸ್ಟಾರ್ಟ್ ಮಾಡಿದೆ ಬೇರೆಯವ್ರಿಗೂ ಕೂಡ ಹೊಲ್ಕೊಳ್ಳೋಕ್ಕೆ. ಸೊ ನಾನು ಆ ಅಮೌಂಟನ್ನ ನಾನು ವೇಸ್ಟ್ ಮಾಡೋದು ಬೇಡ, ನನ್ನ ಅರ್ನಿಂಗ್ಸಲ್ಲಿ ಏನಾದರೂ ಒಂದು ಸೇವಿಂಗ್ಸ್ ಅನ್ನೋದು ಇರಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ಫಸ್ಟ್ ಥಿಂಗ್ ಏನು ಮಾಡಿದೆ ಅಂದರೆ, ಫಸ್ಟ್ ಸ್ಟಾರ್ಟಿಂಗ್ ಅರ್ನಿಂಗ್ ಮಾಡಿದಾಗ ಒಂದು ಏಯ್ಟ್ ತೌಸಂಡ್ ಅರೌಂಡ್ ಅಷ್ಟಾಗಿತ್ತು. ಅದಕ್ಕೆ ನಾನೇನು ಮಾಡಿದೆ, ನನ್ನ ಮಗಳಿಗೆ ಇಯರಿಂಗ್ ಕೊಡಿಸ್ಬಿಡೋಣ, ಯಾಕೆಂದರೆ ಅವಳು ಸ್ವಲ್ಪ ಬೆಳೀತಾ ಬೆಳೀತಾ ಇನ್ನೂ ಈ ರಿಂಗಲ್ಲೆಲ್ಲ ಇರಲಿಕ್ಕಾಗಲ್ಲ, ಡಿಫ್ ಡಿಫ್ರೆಂಟ್ ಇಯರಿಂಗ್ಸ್ ಹಾಕ್ಕೊಳ್ಳಿ ಅನ್ನೋ ಒಂದು ಆಸೆ ಇತ್ತು ನನಗೆ. ಆ್ಯಂಡ್ ಫಸ್ಟ್ ಅರ್ನಿಂಗ್ಸು ಒಂದು ಗೋಲ್ಡೇ ತೊಗೋಬೇಕು ಅಂತ ಆಸೆ ಇತ್ತು. ಗೋಲ್ಡ್ ತೊಗೋಬೇಕು ಅಂತಂದರೆ ಒಂದು ಟೆನ್ ಗ್ರಾಮ್ ಫಿಫ್ಟಿ ಗ್ರಾಮ್ ಅಂತೆಲ್ಲ, ಒನ್ ಗ್ರಾಮ್ ತೊಗೊಂಡ್ರು ಗೋಲ್ಡ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಹಾಗಾಗಿ ನಾನು ಗೋಲ್ಡ್ ಬೈ ಮಾಡಿದೆ. ಸೊ ಎಷ್ಟು ಒಂದು ಗ್ರಾಮ್ಗೆ ನಾನು ಇಯರಿಂಗ್ ತೊಗೊಂಡೆ ಆ ಎಂಟೂವರೆ ಸಾವಿರದಲ್ಲಿ ಅರ್ನಿಂಗ್ಸಲ್ಲಿ. ಸೊ ಅದು ಅರ್ನಿಂಗ್ಸ್ ಒನ್ಸ್ ಬಂತು, ನಾನು ಅಲ್ಲೇ ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿದೆ. ಸೊ ಸೆಕೆಂಡ್ ಅರ್ನಿಂಗ್ಸ್ನ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ನಂಗೆ ತುಂಬ ಅಂದರೆ ತುಂಬ ಆಸೆ ಇತ್ತು, ಅವಳ ಥರ್ಡ್ ಇಯರ್ ಬರ್ತಡೇಗೆ ನಾನು Diamond ಇಯರಿಂಗ್ ಕೊಡಿಸ್ಬೇಕು, ಅದು ನನ್ನ ಅರ್ನಿಂಗ್ಸಲ್ಲೇ ಆಗಿರಬೇಕು ಅನ್ನೋದೊಂದು ತುಂಬ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಒಂದು ರುಪಿನೂ ಕೂಡ ನಾನು ನನ್ನ ಸ್ವಂತ ಯೂಸ್ಗೆ ಮಾಡಿದೆ ಅಥವಾ ಜಶ್ವಿಗೋಸ್ಕರ ಮಾಡಿದೆ ಅಥವಾ ಸುದಿಗೋಸ್ಕರ ಮಾಡದೆ ನಾನು ಆ ಅಮೌಂಟ್ನೆಲ್ಲ ಸೇವ್ ಮಾಡಿಕೊಂಡು ನಾನು Diamond ಇಯರಿಂಗ್ನ ಪರ್ಚೇಸ್ ಮಾಡಿದೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು ನಾನು ನನ್ನ ಮಗಳಿಗೆ Diamond ಇಯರಿಂಗ್ನ ಕೊಡಿಸಿದ್ದು. ಬಟ್ ಪ್ರೆಸೆಂಟ್ ಅವಳಿಗೆ ಹಾಕೋಕ್ಕಾಗಲ್ಲ, ಅದು ನನಗೂ ಗೊತ್ತು. ಯಾಕೆಂದರೆ ಅವಳು ಸ್ವಲ್ಪ ದೊಡ್ಡವಳಾಗಿ ಆ Diamond ಅಂದ್ರೇನು, ಅದನ್ನು ಹೆಂಗೆ ಸೇಫ್ ನೋಡ್ಕೋಬೇಕು ಅನ್ನೋದು ಅವಳಿಗೆ ಗೊತ್ತಾಗುತ್ತೆ. ಸೊ ಮುಂದೆ ಪ್ರೈಸ್ ಜಾಸ್ತಿ ಆಗೋದಕ್ಕೂ ಮುಂಚೆ ನಾವೇ ಫಸ್ಟ್ ತೆಗ್ದಿಟ್ಕೊಂಬಿಡೋಣ ಅಂತ ಅನಿಸ್ತು. ಹಾಗಾಗಿ ಇವಾಗ ತಗೊಂಡೆ. ಸೊ ಬನ್ನಿ ತೋರಿಸ್ತೀನಿ, ನಾನು ವೀಡಿಯೋದಲ್ಲಿ ಕೂಡ ನೋಡಿದ್ದೀರಾ ಅಂತ ಅನಿಸುತ್ತೆ. So in perfect designs and ಎಷ್ಟು ಕಾಸ್ಟ್ ಆಯಿತು ಅನ್ನೋದೆಲ್ಲ ಇವಾಗ ತೋರಿಸ್ತೀನಿ. ಸೊ ಬನ್ನಿ. ನನಗೆ ಅವಳನ್ನ ಕೇಳಿದ್ದೆ ನಾನು, ಚಿನಿಮಾ ನಿಮಗೆ ಯಾವ ಥರ ಬೇಕು, ಹಾರ್ಟ್ ಶೇಪ್ ಬೇಕಾ, ಸ್ಟಾರ್ ಬೇಕಾ, ಫ್ಲವರ್ ಬೇಕಾ, ಬಟರ್ಫ್ಲೈ ಬೇಕಾ ಅಂತ. ಯಾಕೆಂದರೆ ಮಕ್ಕಳದೆಲ್ಲ ಡಿಸೈನ್ಸ್ ಆ ರೀತಿ ಇರುತ್ತಲ್ವ ಅಂತ ಹೇಳಿ. ನಾನು ಅವಳು ಅಮ್ಮ ನನಗೆ ಲಿಟಲ್ ಸ್ಟಾರ್ ಬೇಕು ಅಂದರು. ಸರಿ ಅಂತ ಹೋದ್ವಿ. ಇಲ್ಲಿ ಆಮೇಲೆ ನಾನು ಅಂದ್ಕೊಂಡೆ ಕ್ಯಾರೆಟ್ ಲೈನಲ್ಲಿ ನೋಡೋಣ, ನಾನು ಆನ್ಲೈನಲ್ಲಿ ನೋಡಿದೆ ಚೆನ್ನಾಗಿತ್ತು, ನೋಡೋಣ ಅಂದ್ಕೊಂಡೆ. ಸುದಿ ಬೇಡ, ಅರಸು ರೋಡಲ್ಲಿ ಹೆವಿ ಕಾಸ್ಟ್ ಇರುತ್ತೆ, ಅದು ಬಿಟ್ಟು ನಾರ್ಮಲಾಗಿ ಈಗ ಭೀಮಾ, ಜೋಯಾಲುಕ್ಕಾಸು, ಲಲಿತಾ ಅಲ್ಲಿ ನೋಡೋಣ ನಡಿ ಅಂತ ಹೇಳಿದ್ರು. ಸೊ ಸರಿ ಅಂತ ಅಂದ್ಬಿಟ್ಟು ನಾವು ಫಸ್ಟ್ ಹೋಗಿದ್ದೆ ಲಲಿತಾ ಜ್ಯುವೆಲ್ಲರ್ಸಿಗೆ. ನನಗೊಂದು ನೋಸ್ ಪಿನ್ ತಂದಿದ್ರು ಸುದಿ, ಅದು ಪಾಯಿಂಟ್ ಒನ್ ಝೀರೋ ಸೆಂಟ್ದು ನೋಸ್ ಪಿನ್ ತಂದಿದ್ರು ನನಗೆ. ಅದು ಅವ್ರು ತೊಗೊಂಡಾಗ ಟೆನ್ ತೌಸಂಡ್ ಅರೌಂಡ್ ಅಷ್ಟು ಆಗಿತ್ತಂತೆ. ಸೊ ಇವಾಗ ನಾವು ತೊಗೊಂಡಿರೋದು ಪಾಯಿಂಟ್ ಟೂ ಏಯ್ಟ್ ಸೆಂಟ್ದು. ಸೊ ಇದು ಎಷ್ಟಾಯಿತು ಪ್ರೈಸು ಅಂತೆಲ್ಲ ತೋರಿಸ್ತೀನಿ. ಸೊ ನೋಡಿ, ಇದೆ ಕಾಣಿಸ್ತೈತೆ ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಚೆನ್ನಾಗಿದೆಯಾ ಹೇಳಿ. ಸೊ ಇದು ನೋಸ್ ಪಿನ್ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾಕೆಂದರೆ ತುಂಬ ಮೀನ್ಸ್ ಅಗಲ ಇದೆ ಅಲ್ವಾ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಆ್ಯಂಡ್ ಇದು ಎಷ್ಟು ಸೆವೆನ್ ಸ್ಟೋನ್ದಿದೆ ಇದು. ಇನ್ನೊಂದಿತ್ತು ಫೈವ್ ಸ್ಟೋನು. ಅಂದರೆ ಅವಳು ಪಾ ಪಾಪು ಅಂದ್ಕೊಂಡಿದ್ಲು ಇದು ಫ್ಲವರ್ ಡಿಸೈನ್ ಇದೆ, ನನಗೆ ಬೇಡ, ಫೈವ್ ಸ್ಟೋನ್ ಇರೋದು ಅದು ಸ್ವಲ್ಪ ಸ್ಟಾರ್ ಥರ ಇತ್ತು, ಫೋ ಮೀನ್ಸ್ ಈ ಥರ ಇತ್ತು. ಸೊ ಹಾಗಾಗಿ ನಂಗೆ ಇದೇ ಬೇಕು ಅಂದ್ಲು. ನಾನು ಅಯ್ಯೋ ಅದಕ್ಕೂ ಇದಕ್ಕೂ ಏನು ಒಂದು ಟೂ ತೌಸಂಡ್ ಹೆಚ್ಚು ಕಮ್ಮಿ ಇತ್ತು ಅಷ್ಟೇ. ನಾನು ಅಂದ್ಕೊಂಡೆ ಮೀನ್ಸ್ ಅವಳು ಪ್ರೆಸೆಂಟದ್ದು ಯೋಚನೆ ಮಾಡ್ತಾಳೆ, ಸ್ವಲ್ಪ ಫ್ಯೂಚರ್ಗೆ ಅವಳು ಬೇಕಾದ್ರೆ ದೊಡ್ಡವಳಾಗಿ ನನಗೆ ಬೇಡ, ಸೈಡ್ ಇಯರಿಂಗ್ ಆದರೂ ಮಾಡ್ಕೊಬೋದು, ನೋಸ್ ಪಿನ್ ಆದರೂ ಬೇಕಾದ್ರೆ ಇಬ್ಬರು ಒಂದೊಂದಾದರೂ ಹಾಕೊಬೋದು. ಇನ್ ಕೇಸ್ ನೋಸ್ ಪಿನ್ ಆದ ಅವಳು ಚುಚ್ಚಿಸಿ ಅವಳು ಹಾಕೊಳ್ಳೋಂಥ ಟೈಮಲ್ಲಿ ಅದು ದೊಡ್ಡವಳಾದರೂ ಇಯರಿಂಗ್ ಬೇಕಾದ್ರೆ ಮಾಡ್ಕೊಬೋದು ಅಂತ ಹೇಳಿ ನಾನು ಸ್ವಲ್ಪ ದೊಡ್ಡದೇ ಇರಲಿ ಅಂತ ಅಂದೆ. ಬಟ್ ನನಗಂತೂ ಪರ್ಸ್ನಲಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ನೀವು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದು ಒನ್ ಪೀಸ್ ಬಂದು ಪಾಯಿಂಟ್ ಒನ್ ಫೋರ್ ಸೆಂಟ್ ಇದೆ. ನಾವು ನಾವು ಹೋಗಿದಾಗ ಸೇಲ್ ನಡೀತಾ ಇತ್ತು. ಅಂದರೆ ಯೂಶ್ವಲಿ ಲಲಿತಾದಲ್ಲಿ ಮೇಕಿಂಗ್ ಚಾರ್ಜಸ್ ಕೂಡ ಇರಲ್ಲ, ಮತ್ತು ಅದರಲ್ಲಿ ಡೈಮಂಡ್ಗೆ ಏನದು ಒಂದು ಸೆಂಟ್ ತೊಗೊಂಡ್ರೆ ನಾವು ಎಂಥದ್ದು ಫೈವ್ ತೌಸಂಡು ಡಿಸ್ಕೌಂಟ್ ಇತ್ತು. ಸೊ ನಾವು ತೊಗೊಂಡಿದ್ದು ಪಾಯಿಂಟ್ ಟು ಏಯ್ಟ್ ಅಲ್ವಾ. ಸೊ ಹಾಗಾಗಿ ನಮ್ಗೆ ಒಂದಷ್ಟು ಪ್ರೈಸ್ ಎಲ್ಲ ಬಿದ್ದು ನಮಗೆ ಇದು ಸಿಕ್ಕಿದ್ದು ಟ್ವೆಂಟಿ ತ್ರೀ ತೌಸಂಡ್ಗೆ ಸಿಕ್ತು ನೋಡಿ. ಅಂದರೆ ತುಂಬ ಕಮ್ಮಿಯಾಗೆ ಸಿಕ್ತು, ಅಂದ್ರೆ ತುಂಬ ಕಮ್ಮಿಯಾಗೆ ಸಿಕ್ತು. ನನ್ನ ಹತ್ರ ನಾನು ಸೇವ್ ಮಾಡಿದ ಅಮೌಂಟ್ ಬಂದು ಒಂದು ಟ್ವೆಲ್ ತೌಸಂಡ್ ಅಷ್ಟೇ ಸೇವ್ ಮಾಡಿದ್ದು ನಂದು ಟೈಲರಿಂಗ್ ದುಡ್ಡು. ನಾನು ಕ್ಯಾರೆಟ್ ಲೈನಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಗೂಗಲಲ್ಲಿ ನೋಡಿದೆ. ಸೊ ಅಲ್ಲಿ ಏಯ್ಟ್ ತೌಸಂಡ್ ಟೆನ್ ತೌಸಂಡ್ಗೆಲ್ಲ ಇತ್ತು. ಸೊ ಅದನ್ನೇ ತೊಗೊಳ್ಳೋಣ ಅಂತ. ಬಟ್ ಅದು ನೋಡಿದೆ ಆಮೇಲೆ ಸೆಂಟ್ ಇರೋದು just point zero six cent ಅಷ್ಟೇ ಇದ್ದಿದ್ದು. ಆಮೇಲೆ ಇಲ್ಲಿ ನೋಡಿದ್ವಿ ಅಂತಂದ್ಮೇಲೆ ನನಗಿಷ್ಟ ಆಯಿತು. ಅಮೌಂಟ್ ಬೇರೆ ಅಷ್ಟಿತ್ತು. ಆಗೇನು ಮಾಡಿದೆ, ನಂದು ಮತ್ತು ಗೃಹಲಕ್ಷ್ಮಿ ದುಡ್ಡಿತ್ತು. ಸೊ ಅದನ್ನು ಕೂಡ ಏನಷ್ಟು ವೇಸ್ಟ್ ಮಾಡಿರಲಿಲ್ಲ, ಒಂದಷ್ಟು ಅದೊಂದು ಫೈವ್ ಸಿಕ್ಸ್ ತೌಸಂಡ್ ಎಲ್ಲ ಇಟ್ಕೊಂಡಿದ್ದೆ ನಾನು. ಅದು ಅಮೌಂಟನ್ನ ಹಾಕಿ ಇದನ್ನು ನಾನು ತಗೊಂಡೆ. ನನಗಂತೂ ತುಂಬ ಖುಷಿ ಆಯ್ತೈತೆ, ಯಾಕೆಂದರೆ ನಾನು ನನ್ನ ಸ್ವಂತ ಅರ್ನಿಂಗಿಂದ ನನ್ನ ಮಗ್ಳಿಗೆ ಕೊಡಿಸ್ದೆ ಅಲ್ವಾ. ಆಲ್ಮೋಸ್ಟ್ ಎಲ್ಲ ತಾಯಂದಿರಿಗೂ ಅಷ್ಟೇ, ಅವ್ರ ಅರ್ನಿಂಗ್ಸಿಂದ ಅವ್ರ ಮಕ್ಳಿಗೆ ಏನಾರ ಮಾಡಿದ್ರೆ ಅವ್ರಿಗೆ ತುಂಬ ಖುಷಿಯಾಗುತ್ತೆ. ನನ್ನ ಮಗಳಿಗೂ ಕೂಡ ಇದು ತುಂಬ ಇಷ್ಟ ಆಯಿತು. ಅವಳು ಹೇಳೋದು ಮನೇಲಿ ಎಲ್ಲರಿಗೂ ಹಿಂಗೆ ತೋರಿಸ್ಬಿಟ್ಟು, ನೋಡಿ ನಮ್ಮಮ್ಮ ಗಿಫ್ಟ್ ಕೊಟ್ಟಿದೆ ನನಗೆ, ನಂಗೆ ಗಿಫ್ಟ್ ಕೊಟ್ಟಿದೆ ಅಂತ. ಸೊ ಇದು ತಂದಾದಮೇಲೆ ಒಂದು ಫಂಕ್ಷನ್ ಏನೋ ಇತ್ತು, ಅವಳಿಗೆ ಹೊಸ ಬಟ್ಟೆ ಹಾಕಿದೆ.
ಸೊ ಅದು ಹಾಕಾದ್ಮೇಲೆ ಅಮ್ಮ ಓಲೆ ಹಾಕಿ ಈಗ ನಂದು ಇದು ಬೇಡ ತೆಗೆದ್ಬಿಡಿ ಓಲೆ ನಂದು ಕೊಡಿಸಿ ಅಂತ ಹೇಳ್ತಾ ಇದ್ಲು. ಅದೆಲ್ಲ ಕೇಳೋಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಅವಳು ದೊಡ್ಡೋಳಾದ್ಮೇಲೆ ಇದೆಲ್ಲ ಒಂದೊಂದು ಮೆಮೊರಿ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಬೆಸ್ಟ್ ಥಿಂಗ್ ಏನು ಅಂದರೆ, ಅವಳಿಗೀಗ ಆಲ್ಮೋಸ್ಟ್ ತ್ರೀ ಇಯರ್ ಬಂತು, ಇನ್ನು ಟೂ ಮಂತ್ಸ್ ಆದರೆ ತ್ರೀ ಇಯರ್ ಬರುತ್ತೆ. ಸೊ ಅವಳು ಪ್ರತಿ ಒನ್ ಒನ್ ಇಯರ್ಗೂ ಕೂಡ ಅವಳಿಗೆ ಬರೀ ತ್ರೀ ಇಯರ್ಸಿಂದ ಗೋಲ್ಡೇ ಗಿಫ್ಟ್ ಸಿಗ್ತಾಯಿದೆ ನಮ್ಮ ಕಡೆಯಿಂದ. ಅದಂತೂ ಇನ್ನೂ ಖುಷಿ. ಫಸ್ಟ್ ಇಯರಲ್ಲಿ ಅವ್ರ ಪಪ್ಪ ಒಂದು ನೆಕ್ ಚೈನ್ ಕೊಡಿಸಿದ್ರು, ಸಿಂಗಾಪುರ್ ಕಟ್ಟಿಂಗ್ ಅಂತ ಬರುತ್ತೆ, ಅದನ್ನು ಕೊಡಿಸಿದ್ರು. ಸೆಕೆಂಡು ನಾನು ಔಟ್ ಫಸ್ಟ್ ಬರ್ತಡೇದು ಮತ್ತು ಸೆಕೆಂಡ್ ಬರ್ತಡೇದು ಗಿಫ್ಟ್ ಅಂದರೆ ಮುಯ್ ಕವರ್ ಕೊಟ್ಟಿರ್ತಾರಲ್ಲ, ಅದ್ರ ಅಮೌಂಟ್ನೆಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದೆ. ಬೇಡ, ಪಾಪು ದುಡ್ಡು ಪಾಪುಗೆ ಇರಲಿ, ನಮ್ಮದು ಸ್ವಂತ ಖರ್ಚು ಮಾಡಿದ್ರು ನಮ್ಮ ಖುಷಿಗೆ ಮಾಡಿರೋದು ನಾವು ಅಂತ ಹೇಳಿ ಅದನ್ನೆಲ್ಲ ಸೇವ್ ಮಾಡಿಟ್ಟು ಅದಕ್ಕೆ ನಾನು ಸ್ವಲ್ಪ ಅಮೌಂಟು, ಸುದಿ ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ಅವಳಿಗೆ ಚಾಂದ್ ಬಾಲಿ ಇಯರಿಂಗ್ ಮಾಡಿಸಿದ್ವಿ. ಅಂದರೆ ಈಗ ಪ್ರೆಸೆಂಟ್ ನಾನು ಹಾಕ್ತಾಯಿದ್ದೀನಿ, ಅದು ದೊಡ್ಡೋಳಾದ್ಮೇಲೆ ಅದು ಅವಳಿಗೇನೆ ಇದೆ. ಈಗ ತರ್ಡ್ ನನ್ನ ಕಡೆಯಿಂದ ಈ ಗಿಫ್ಟು ಅವ್ರ ಪಪ್ಪಾಯ ಏನು ಕೊಡಿಸ್ತಾರೆ ಅಂತ ಗೊತ್ತಿಲ್ಲ, ಸೊ ನೋಡೋಣ. ಸೊ ಇದು ಮೇಯ್ನ್ ಥಿಂಗ್, ನಾನು ಅವತ್ತು ಶಾಪಿಂಗ್ ಹೋಗಿದ್ದೆ ಈ ರೀಸನ್ಗೆ. ನೀವು ಅನ್ಕೊಬೋದಲ್ವ, ಅಯ್ಯೋ ನಿಮ್ಮ ಪಾಪು ಬರ್ತಡೇ ಇನ್ನೂ ಸ್ವಲ್ಪ ಟೂ ಮಂತ್ಸ್ ಇದೆ ಅಂತೀರಾ, ಇಷ್ಟು ಬೇಗ ಏನಕ್ಕೆ ನೀವು ಗಿಫ್ಟ್ ತೊಗೊಂಡ್ರಿ, ಪೂರ್ತಿದು ಬೇಕಾದ್ರೆ ಟೈಲರಿಂಗ್ದು ಹಾಕ್ಬೋದಿತ್ತಲ್ಲ ಅಂತ ಸಮ್ ಪೀಪಲ್ಸ್ ಅನ್ಕೊತಾರೆ, ಇಲ್ಲ ಅಂತಲ್ಲ. ಸೊ ಏನಂದರೆ ಒಂದೇ ಉದ್ದೇಶ, ಏಕೆಂದರೆ ಚಿನ್ನದ ಬೆಲೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಸೊ ಇನ್ನೆರಡು ತಿಂಗಳಿಗೆ ಇನ್ನೆಷ್ಟು ರೇಟ್ ಜಾಸ್ತಿ ಆಗುತ್ತೆ ಅದು ನನಗೆ ಗೊತ್ತಿಲ್ಲ. ಸೊ ಇದಕ್ಕಿಂತ ಕಮ್ಮಿ ಆದರೂ ಆಗ್ಬೋದು, ಜಾಸ್ತಿ ಆದರೂ ಆಗ್ಬೋದು. ಅದಕ್ಕೋಸ್ಕರ ನಾನು ಒಂದ್ಸಲ ಫಿಕ್ಸ್ ಆಗಿಬಿಟ್ಟಿದ್ದೆ ಮೈಂಡಲ್ಲಿ, ನಾನು ಹೋಗಿ ತೊಗೊಬೇಕು ಅಂದರೆ ತೊಗೊಳ್ಬೇಕಾ ಅಷ್ಟೇ, ಅದು ಕಮ್ಮಿದಾರಾಗಲಿ ಜಾಸ್ತಿದಾದರೂ ಆಗಲಿ ಅಂತ. ಸರಿ ಅಂತ ತೊಗೊಂಡು ಬಂದಿದ್ದೀವಿ ಇದು. ಆ್ಯಂಡ್ ನಂಗೆ ಅಲ್ಲಿ ಕೆಲವೊಂದು ಡಿಸೈನ್ಸ್ ಅಷ್ಟೇ ಇದ್ದಿದ್ದು, ಮಕ್ಳಿಗೆ ಬೇಕಾಗಿರೋಂಥ ಡಿಸೈನ್ಸು ಕೂಡ ಅಷ್ಟಿರಲಿಲ್ಲ. ನಾನು ಹೇಳ್ದೆ ಬೇರೆ ಕಡೆ ನೋಡೋಣ ಅಂತ. ಸುದಿ ಬೇಡ ನೋಡು ಇಲ್ಲೇ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಹಂಗಾಗಿ ತಗೊಂಡೆ. ಬಟ್ ಫೈನಲಿ ಇಷ್ಟ ಆಯಿತು. ಸೆಕೆಂಡ್ ಥಿಂಗ್ ಅಂತ ಹೇಳಿದ್ರೆ, ನಾನು ಅದು ಸೇಲ್ ನಡೀತಾ ಇತ್ತಲ್ವ ನನ್ನ ಬೌಜು ನಂಜ ಬಹದ್ದೂರ್ ಚೌಲ್ಟ್ರಿಲಿ, ಅಲ್ಲಿ ಹೋಗಿದೆ ನೋಡೋಣ ಅಂತ. ಸೊ ಆಗ ಹುಡುಕಿ ಸುದಿಗೊಂದು ಟಿ ಶರ್ಟು ನನಗೊಂದು ಟಾಪ್ ತೊಗೊಂಡೆ. ಸೊ ನೋಡಿ, ಸುದಿ ಹತ್ರ ಈ ಕಲರ್ ಇರಲಿಲ್ಲ, ಸೊ ಇದೊಂದು ತೊಗೊಂಡೆ. ಪರವಾಗಿಲ್ಲ ಅನಿಸ್ತು. ಬಟ್ ಅಲ್ಲಿ ಏನೇ ತೊಗೊಂಡ್ರು ನಾವು ಸ್ವಲ್ಪ ಹುಡ್ಕಿ ತೊಗೊಬೇಕು, ಏಕೆಂದರೆ ಅದೆಲ್ಲ ಸ್ವಲ್ಪ ಓಲ್ಡ್ ಕ್ಲಾತ್ಸು ಇರ್ಬೋದು ಅಥವಾ ಬೇರೆ ಕಂಪ್ನೀಸ್ ಕೂಡ ಚೇಂಜ್ ಇರ್ಬೋದಲ್ವ, ಅದಕ್ಕೋಸ್ಕರ ಹುಡ್ಕಿ ತೊಗೊಂಡೆ. ನಾನು ಇದು ತೊಗೊಂಡಿದ್ದು ಆವಾಸ. ಸೊ ಈ ಥರ ನಾನು ಸ್ಟ್ರೇಟ್ ಕುರ್ತಿ ತೊಗೊಂಡೆ, ಗ್ರೀನ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಇದನ್ನು ತೊಗೊಂಡೆ ನಾನು ನೋಡಿ. ಸೊ ಇದೆರಡು ತೊಗೊಂಡೆ. ಸೊ ಎಲ್ಲ ಶಾಪಿಂಗ್ ಎಲ್ಲ ಆಯಿತು. ಆ್ಯಂಡ್ ವಿಶಾಲ್ ಮಾರ್ಟಲ್ಲಿ ಹ್ಞೂ ತೋರಿಸ್ತೀನಿ. ಅಲ್ಲಿ ಒಂದು ಎರಡು ಜೊತೆ ಬಟ್ಟೆ ತೊಗೊಂಡೆ. ಮಾರ್ಟಲ್ಲಿ ಒಂದೆರಡು ಬೌಲ್ಸ್ ತೊಗೊಂಡೆ, ವೀಡಿಯೋ ಬೇಕಿತ್ತು ಅಂತ ಹೇಳಿ. ಸೊ ಒಂದೇ ಸಲ ಬೈ ಮಾಡೋಕ್ಕಾಗಲ್ಲ, ಹೋದಾಗ ಹೋದಾಗ ಸ್ವಲ್ಪ ಸ್ವಲ್ಪ ಕಲೆಕ್ಟ್ ಮಾಡಿಟ್ಕೊಳ್ಳೋಣ ಅಂತ ತೊಗೊಂಡೆ. ನೋಡಿ, ಇದು ಎರಡು ಟ್ವೆಂಟಿ ಟ್ವೆಂಟಿ ರುಪೀಸ್ ಅಷ್ಟೇ. ಆ್ಯಂಡ್ ಹಾಗೆ ಇದೊಂದು ತೊಗೊಂಡೆ ಸರ್ವಿಂಗ್ ಬೌಲು, ಇದೊಂದು ಟ್ವೆಂಟಿ. ಸೊ ಅಲ್ಲಿ ಇಷ್ಟು ತೊಗೊಂಡೆ. ಆ್ಯಂಡ್ ಜಶ್ವಿಗೆ ಒಂದಷ್ಟು ಕ್ಲಾತ್ಗಳನ್ನ ತೊಗೊಂಡೆ, ಅದು ಕೂಡ ಶೋ ರೆಗ್ಯುಲರ್ ಯೂಸ್ಗೆ ಅಂತ ತೊಗೊಂಡಿದ್ದು ಕ್ಲಾತ್ಸ್ ಇದು. ಸೊ ಈಗ ಸಮ್ಮರ್ ಬಂತಲ್ವ, ಅವಳಿಗೆ ಎಲ್ಲ ಈಗ ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಎಲ್ಲ ಟೈಟ್ ಆಗ್ತಾ ಇದೆ. ಕೆಲವೊಂದು ಕೆಲವೊಂದಂತೂ ಫುಲ್ ತುಂಡಾಗ್ಬಿಟ್ಟಿದೆ, ಸೈಜ್ ಹಂಗೆ ಇದ್ದಾಳೆ. ಹಾಗಾಗಿ ಇದೊಂದು ಸೆಟ್ ತಗೊಂಡೆ ನಾನು. ಈ ಥರದ್ದು ಎರಡು ಸೆಟ್ ತೊಗೊಂಡೆ, ಒಂದು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ಸೊ ಇದೊಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ಲಾತು, ಬರೀ ನೈಂಟಿ ನೈನ್ ರುಪೀಸ್ ಅಷ್ಟೇ. ಅಂದರೆ ಇವಾಗ ಬೇಕು, ಸೆಕೆ ಅಲ್ವಾ, ಫುಲ್ ಆರ್ಮ್ ಆಗಲಿ ಅಥವಾ ಇಷ್ಟು ಸ್ಲೀವ್ಸ್ ಆಗಲಿ ಹಾಕೋಕ್ಕಾಗಲ್ಲ, ಈ ಥರನೇ ಅವಳಿಗೆ ಯೂಸ್ ಮಾಡೋಣ. ಆಮೇಲೆ ಕಾಟನ್ ಇದೆ ಅಲ್ವಾ, ತುಂಬ ಯೂಸ್ ಆಗುತ್ತೆ ಅಂತ ಇದೊಂದು ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಥರ ತೊಗೊಂಡೆ ಒಂದು. ಅವಳ ಹತ್ರ ಇದು ಕಲರ್ ಕೂಡ ಇರಲಿಲ್ಲ, ಈ ಥರ ಲ್ಯಾವೆಂಡರ್ ಕಲರು. ಸೊ ನೋಡಿ, ಇದಕ್ಕೆ ಈ ಥರ ಮ್ಯಾಚು ಚೆನ್ನಾಗಿದೆ. ಆ್ಯಂಡ್ ಎರಡು ಎಂತ ರ್ಯಾಬಿಟ್ಸ್ಗಳಿದೆ, ನಂಗೆ ತುಂಬ ಇಷ್ಟ ಆಯಿತು ಇದು ಕಲರು ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ಆ್ಯಂಡ್ ನೀವು ಅಂದ್ಕೊಬೋದು, ನನ್ನ ಮಗಳು ತ್ರೀ ಇಯರ್ಸ್ ಆಗಕ್ಕೆ ಬಂತು ಇನ್ನು ಟೂ ಮಂತ್ಸ್ ಕಳೆದ್ರೆ, ಬಟ್ ನಾನು ತೊಗೊಂಡಿರೋ ಸೈಜ್ ನೋಡಿ ಏಯ್ಟೀನ್ ಟು ಟ್ವೆಂಟಿ ಫೋರ್. ನೋಡಿ ಇಲ್ಲಿ ಏಯ್ಟೀನ್ ಟು ಟ್ವೆಂಟಿ ಫೋರ್ ಇದು. ಆ್ಯಂಡ್ ಈ ಸೈಜು ಬಂದು ಇದು ಕೂಡ ಏಯ್ಟೀನ್ ಟು ಟ್ವೆಂಟಿ ಫೋರ್, ಇಲ್ಲಿ ಏಯ್ಟೀನ್ ಟು ಟ್ವೆಂಟಿ ಫೋರ್. ಅಂದರೆ ಅವಳಿಗೆ ಮೀನ್ಸ್ ಎರಡು ವರ್ಷದ ತನಕ ಆಗಂಥ ಬಟ್ಟೆಗಳನ್ನೇ ತೊಗೊಳ್ಳೋದು, ಅವಳು ಇಷ್ಟೇ ಸೈಜ್ ಇರೋದು. ಹಾಗಾಗಿ ಎಲ್ಲ ಅವಳ ಏಜಿನ ಬಟ್ಟೆಗಳೆಲ್ಲ ತುಂಬ ಲೂಸ್ ಆಗುತ್ತೆ. ನಾನು ವಿಶಾಲ್ ಮಾರ್ಟ್ಗೆ ಹೋಗಿದ್ದೀನಿ ಅಂತ ಅಮ್ಮ ಅವ್ರಿಗೆ ಹೇಳಿದೆ. ಅಮ್ಮ ಹಂಗಾರೆ ನಾನು ಅಮೌಂಟ್ ಹಾಕ್ತೀನಿ ಅವಳಿಗೆ ಹಬ್ಬಕ್ಕೆ ಬಟ್ಟೆ ತಗೋ ಅಂತ ಹೇಳಿದ್ರು. ಸೊ ಇದೊಂದು ತೊಗೊಂಡೆ, ಚೆನ್ನಾಗಿ ಬಂದಿದೆ. ಈ ಪ್ಯಾಟ್ರನಲ್ಲಿ ಅವಳಿಗೆ ಇರಲಿಲ್ಲ. ನೋಡಿ, ಇದು ಬೇಕಾದ್ರೆ ಅವಳು ಶಾರ್ಟ್ ಫ್ರಾಕ್ ಆಗು ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಒಂದು ಶಾರ್ಟ್ಸ್ ಕೂಡ ಕೊಟ್ಟಿದ್ದಾರೆ, ಜೀನ್ಸ್ ಮೆಟೀರಿಯಲ್ ಥರ ಇದೆ, ಚೆನ್ನಾಗಿದೆ. ಇದೂ ಕೂಡ ಇದು ಟೂ ಡಬಲ್ ನೈನ್ ಅಂದರೆ ತ್ರೀ ಹಂಡ್ರೆಡ್ ಇದು. ಇದು ಕೂಡ ಏಯ್ಟೀನ್ ಟು ಟ್ವೆಂಟಿ ಫೋರ್. ಇದೇ ಲೂಸ್ ಆಗುತ್ತೆ. ನಾನು ನಿಮಗೆ ಅವಳು ಈ ಡ್ರೆಸ್ನ ವೇರ್ ಮಾಡಿದಾಗ ನಿಮಗೆ ಶೋ ಮಾಡ್ತೀನಿ ಅಂತ ನೋಡಿ, ತುಂಬ ಲೂಸ್ ಆಗುತ್ತೆ. ಸೊ ಇದೆಲ್ಲ ಶಾಪಿಂಗ್ ಆದಮೇಲೆ ಸುದಿ ಬಂದರು. ಸೊ ನೋಡಿ, ಅದಾದಮೇಲೆ ಲಾಲಿಪಾಪ್ಗೆ ಹೋಗಿದ್ವಿ ಅಂತ ವಿ ಹೋಗಿದ್ವಿ. ಬಟ್ ಅಲ್ಲಿ ಏನು ತೊಗೊಂಡೆ ಅಂತ ನಾನಲ್ಲಿ ಶೋ ಮಾಡಲಿಲ್ಲ. ಸೊ ನೋಡಿ, ಅವಳಿಗೆ ಅಂತ ಒಂದು ಹೊಸ ಫ್ರಾಕ್ ತೊಗೊಂಡ್ವಿ. ನಮ್ಮ ಸುದಿ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ ಈ ಥರ ಮೀನ್ಸ್ ಮಕ್ಕಳದು ಕ್ಲಾತ್ಸ್ನೆಲ್ಲ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾ ಮೀನ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಸೀಕ್ವೆನ್ಸ್ ವರ್ಕ್ ಎಲ್ಲ ಇದೆ ಅಲ್ವಾ, ಎಷ್ಟು ಒಂಥರ ತುಂಬ ಗ್ರ್ಯಾಂಡ್ ಆ್ಯಂಡ್ ಎಲಿಗೆಂಟಾಗಿ ಕಾಣಿಸ್ತದೆ. ಇದು ನೋಡಿ ಬೋ ಎಲ್ಲ ಇದೆ. ಆ್ಯಂಡ್ ನನಗೆ ಇದು ಸ್ಲೀವ್ಸ್ ಅಂದರೆ ತುಂಬ ಇಷ್ಟ ಆಯಿತು. ಫುಲ್ ಎರಡು ಕಡೆನೂ ಕೊಟ್ಟಿದ್ದಾರೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಅವಳು ಹಾಕೊಂಡಾಗ ಪೂರ್ತಿ ಇದು ಫುಲ್ಲು ಹಿಂಗೆ ಬರಲ್ಲ, ಹಿಂಗೆ ವೈಡಾಗಿ ಹೋಗುತ್ತೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಫಸ್ಟು ಒಂದು ಲೈಟ್ ಪರ್ಪಲ್ ಇಷ್ಟಲ್ಲಿ ನೋಡಿದೆ, ಅದು ತುಂಬ ತುಂಬ ಸಿಂಪಲ್ಲಾಗಿತ್ತು. ಇದು ಇನ್ನೂ ಸಾಫ್ಟ್ ಇತ್ತು, ಇದು ವೈಟ್ ಇತ್ತು, ಇಲ್ಲಿ ಜಸ್ಟ್ ಎರಡು ಫ್ಲವರ್ ಇತ್ತು ಅಷ್ಟೇ. ಕೇಳಿದ್ವಿ, ಸೈಜ್ ಇರಲಿಲ್ಲ, ಟ್ವೆಂಟಿ ಟೂ ಇದೆ ಅಂತ ಬಂತು. ಸೊ ಟ್ವೆಂಟಿ ಟೂ ಅಂದರೆ ಅವಳು ಪ್ರೆಸೆಂಟ್ ಹಾಕೊಬೋದಷ್ಟೇ, ಟೈಟ್ ಆಗಿಬಿಡುತ್ತೆ, ನಮಗೆ ಸ್ವಲ್ಪ ಫ್ಯೂಚರ್ಗೂ ಬೇಕು ಅನಿಸ್ತು. ಸೊ ನನಗೆ ಯಾಕೋ ಅದೇ ಇಷ್ಟ ಆಯಿತು. ಅದಾದಮೇಲೆ ಇನ್ನೊಂದು ಥರ ನೋಡಿದ್ವಿ, ಅದು ಯಾಕೋ ನನಗೆ ಅಷ್ಟು ಇಷ್ಟ ಆಗಲಿಲ್ಲ, ಪ್ರೈಸ್ ಕೂಡ ಜಾಸ್ತಿ ಇತ್ತು.
ಸರಿ ಆಯಿತು ಅಂದ್ಬಿಟ್ಟು ಅವರು ನೋಡಿ ಮೇಡಮ್ ಈ ಥರನೂ ಇದೆ ಅಂತು. ಆಗ ಸುದಿ ನೋಡು ಅದು ಚೆನ್ನಾಗೈತೆ ಅಂದರು. ಸರಿ ಅಂತ ಅಂದ್ಬಿಟ್ಟು ನೋಡಿದೆ. ಬಟ್ ಅವಾಗ ಅವರು ಹಿಂಗೆ ಮೀನ್ಸ್ ಹಿಂಗೆ ಫೋಲ್ಡ್ ಮಾಡಿರ್ತಾರಲ್ವ, ಹಿಂಗೆ ಎತ್ತಿದಾಗ ನಾನು ಅಯ್ಯೋ ಇದೇನಪ್ಪ ಹಿಂಗೈತೆ ಜಾತ್ರೆ ಹಿಂಗೆ ಅಂದ್ಕೊಂಡೆ. ಬಟ್ ಈ ಥರ ಫುಲ್ ಓಪನ್ ಮಾಡಿ ಇದನ್ನೆಲ್ಲ ನೋಡಿದಾಗ ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದು ಫ್ರಾಕ್ ಬಂದುಬಿಟ್ಟು ತೌಸಂಡ್ ತ್ರೀ ಫಿಫ್ಟಿ ರುಪೀಸ್. ಚೆನ್ನಾಗಿದೆ ಆ್ಯಂಡ್ ವರ್ತ್ ಕೂಡ ಅನಿಸ್ತು. ನಾನು ಅವಳ ಬರ್ಡೇಗೆ ಹಾಕೋಣ ಇದನ್ನ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅವ್ರ ಪಪ್ಪ ಅಯ್ಯೋ ಇನ್ನೂ ಟೂ ಮಂತ್ಸ್ ಐತೆ ಅವಳ ಬರ್ತ್ಡೇ, ಅಷ್ಟರಲ್ಲಿ ಇನ್ನೂ ಬೇರೆ ತೊಗೊಂಡ್ರಾಯ್ತು, ಇವಾಗ ಹಬ್ಬಕ್ಕೆ ಹಾಕು ಅಂತ ಹೇಳಿದ್ದಾರೆ. ಸೊ ನನ್ನ ತಮ್ಮ ಶಬರಿಮಲೆಗೆ ಕೂಡ ಹೋಗ್ತಾ ಇದ್ದಾನೆ, ಆವಾಗ ಅಮ್ಮ ಅವ್ರು ಕೊಡ್ಸಿರೋದನ್ನ ಹಾಕ್ತೀನಿ, ಈಗ ಇದನ್ನು ಹಾಕ್ತೀನಿ. ಈ ಥರ ಡ್ರೆಸ್ ತೊಗೊಳಕ್ಕೆ ಮೇನ್ ರೀಸನ್ ಏನು ಅಂದರೆ, ನಾನು ಜಾಸ್ತಿ ಅವಳಿಗೆ ಈ ಥರ ಹೆವಿ ಫ್ರಾಕ್ಸ್ ಎಲ್ಲ ತೊಗೊಳಲ್ಲ. ಅವಳಿಗೆ ತುಂಬ ಇಷ್ಟ, ಬಟ್ ನಾನು ತೊಗೊಳ್ಳಲ್ಲ. ಯಾಕೆಂದರೆ ಒಂದು ಸಲ ಎರಡು ಸಲ ಹಾಕ್ತಾಳೆ, ಈ ಥರ ನಾರ್ಮಲ್ ಡ್ರೆಸ್ಸಲ್ಲೇ ಹಾಕ್ತಾ ಇರ್ತಾಳೆ ಅಂತ ಹೇಳಿ. ಬಟ್ ಈಗ ಈ ಥರ ತೊಗೊಂಡೆ ತುಂಬ ದಿನ ಆಗಿಬಿಟ್ಟೈತೆ, ತೊಗೊಂಡೇ ಇಲ್ಲ. ಎಲ್ಲ ಸಿಂಪಲ್ ಸಿಂಪಲ್ ತೊಗೊಂಡು ಯಾವುದೇ ಒಂದು ಫಂಕ್ಷನ್ಗಾದರೂ ಕೂಡ ವೇರ್ ಮಾಡಿರೋದನ್ನೇ ಮಾಡಬೇಕು ಅಂತ ಹೇಳಿ ತೊಗೊಂಡೆ. ಸೊ ನೋಡಿ ಜಶ್ವಿದು ಯಾವ ಡ್ರೆಸ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಡ್ರೆಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನಂದು ತೊಗೊಂಡಿರೋ Diamond ಕಲೆಕ್ಷನ್ ಹೇಗಿದೆ ಅಂತಲೂ ಕೂಡ ಕಮೆಂಟ್ ಮಾಡಿ ಅಂತ ಹೇಳ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ಕೊತಾ ಅನ್ಕೊತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಯಾರೆಲ್ಲ ವೀಡಿಯೋನ ಸ್ಕಿಪ್ ಮಾಡದೆ ಮಾತ್ರ ನೋಡಬೇಡಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆದಷ್ಟು ನನ್ನ ಹಾಕುವಂತಹ ವೀಡಿಯೋಸು ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, see you see in the next video. Love you.